ಪಟ್ಟಣದ ಶಾದಿಮಹಲ್ ಸಮುದಾಯ ಭವನದಲ್ಲಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಸಭೆಯನ್ನು ತಾಲೂಕಿನಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲಾ ವಕ್ಫ್ ಮಂಡಳಿಯ ಸದಸ್ಯರು, ಅಧಿಕಾರಿಗಳು ಭಾಗವಹಿಸಿ ಸಮುದಾಯದ ಜನರ ಅಹವಾಲು ಆಲಿಸಿದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ವಕ್ಫ್ ಸಮಿತಿ ಅಧ್ಯಕ್ಷ ಜನಾಬ್ ಅಜಿಲುಲ್ಲಾ ಅಜ್ಜು, ಸಚಿವರಾದ ಜಮೀರ್ ಅಹಮದ್ ಖಾನ್ ರವರ ಸೂಚನೆ ಮೇರೆಗೆ ಮೈಸೂರು ಜಿಲ್ಲೆ ವ್ಯಾಪ್ತಿಗೆ ಬರುವ ತಾಲೂಕುಗಳಿಗೆ ಭೇಟಿ ನೀಡಿ ಜನರ ಅಹವಾಲು ಆಲಿಸುತ್ತಿದ್ದೇವೆ. ವಕ್ಫ್ ಸಂಸ್ಥೆಗಳ ಬೈಲಾ, ಕಮಿಟಿ, ವಕ್ಫ್ ಆಸ್ತಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿದ್ದೇವೆ. ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಆಸ್ತಿ, ಅನುದಾನದ ಖರ್ಚು ವೆಚ್ಚಗಳ ಬಗ್ಗೆ ವಿವರ ಪಡೆಯಲಾಗಿದೆ. ಮುಖ್ಯವಾಗಿ ಮಸೀದಿ ದುರಸ್ತಿ, ಕಾಂಪೌಂಡ್ ನಿರ್ಮಾಣಕ್ಕೆ ಜನರು ಮನವಿ ಮಾಡಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆಗಳ ಬಗೆಹರಿಸಲಾಗುವುದು. ವಕ್ಫ್ ಮಂಡಳಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು, ಪ್ರತಿಭಾ ಪುರಸ್ಕಾರ, ಅನಾರೋಗ್ಯ ಪೀಡಿತರಿಗೆ ಚಿಕಿತ್ಸಾ ವೆಚ್ಚ ಭರಿಸಲಾಗುತ್ತಿದೆ ಎಂದು ತಿಳಿಸಿದರು. ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಸಭೆಯ ಸದಸ್ಯ ಶಫ್ರುದ್ದೀನ್ ಮಾತನಾಡಿ, ತಾಲೂಕಿನಲ್ಲಿರುವ ನಮ್ಮ ಸಮುದಾಯದ ಜನರ ಸಮಸ್ಯೆಗಳನ್ನು ಸಮಿತಿ ಸಭೆ ಗಮನಕ್ಕೆ ತರಲಾಗಿದೆ. ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವ ವಿಶ್ವಾಸ ಇದೆ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ 18 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ತಲಾ 5,000 ರೂಪಾಯಿ ಚೆಕ್ ವಿತರಿಸಲಾಗಿದೆ ಎಂದರು. ನಂತರ ಸಮಾಜದ ಹಿರಿಯ ಮುಖಂಡ ನಜೀರ್ ಅಹಮದ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಹಲವು ಮಸೀದಿಗಳ ಮುಖ್ಯಸ್ಥರು, ವಿದ್ಯಾರ್ಥಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ HD kote ತಾಲೂಕಿನ ನಮ್ಮ ಇಡೀ ಜಿಲ್ಲಾ ವಕ್ಫ್ ಮಂಡಳಿ ಮತ್ತು ಎಲ್ಲ ಅಧಿಕಾರಿಗಳ ಜೊತೆ ಸೇರಿ ಇವತ್ತು ಬೆಳಗ್ಗೆಯಿಂದ ಇಡೀ ತಾಲೂಕಲ್ಲಿ ವಕ್ಫ್ ಮಂಡಳಿ ಏನು ಸಮಸ್ಯೆಗಳಿದೆ, ವಕ್ಫ್ ಪ್ರಾಪರ್ಟಿಗಳ್ದು ಏನು ಸಮಸ್ಯೆಗಳಿದೆ, ಎಲ್ಲೇ ಅನುದಾನ ಬಂದಿತ್ತು, ಏನು ಖರ್ಚಾಗಿತ್ತು, ಮುಂದೆ ಏನು ಅನುದಾನ ಕೊಡಬೇಕಂತೇಳಿ ನಮ್ಮ ವಕ್ಫ್ ಮಿನಿಸ್ಟರಾದ BZ Zameer Ahmed Khan ಅವರ ಆದೇಶದ ಮೇಲೆ ಇವತ್ತು ಬೆಳಗ್ಗೆಯಿಂದ ನಾವೆಲ್ಲ ಕಡೆ ಭೇಟಿ ಕೊಟ್ಟು ಹಲವಾರು ಸಮಸ್ಯೆಗಳು ಇಲ್ಲಿ ಬಗೆಹರಿಸಿದ್ದೀವಿ. ಮತ್ತು ಅದೇ ರೀತಿ ನಮ್ಮ ವಕ್ಫ್ ಮಂಡಳಿ ವತಿಯಿಂದ ನಾವೇನು ಮಾಡ್ತೀವಿ, ಬಡವರು ವಿದ್ಯಾರ್ಥಿಗಳಿಗೆ ಅನುದಾನ ಬರೋಂಥ ಅನುದಾನದಲ್ಲಿ ಮತ್ತು ಆದಾಯ ಇರೋಂಥ ಸಂಸ್ಥೆಗಳಿಂದ ನಾವು ಈ ಬಡವ್ರ ಮಕ್ಕಳಿಗೆ ಓದೋಂಥ ಎಜುಕೇಷನ್ ಮಕ್ಕಳಿಗೆ ಸಹಾಯ ಮಾಡೋಂಥದ್ದಾಗಿರ್ಬೋದು, ಇದೇ ರೀತಿ ಹೆಲ್ತ್ ಬಗ್ಗೆ ಸಹಾಯ ಮಾಡೋಂಥದ್ದಾಗಿರ್ಬೋದು. ಹಲವಾರು ವರ್ಷದಿಂದ ಈ ಮಕ್ಕಳು ಓದಿ ಅವ್ರಿಗೆ ಫೀಸ್ ಕಟ್ಟೋದ ಮುಂದೆ ಹೋಗಿ ಅವರು ಈ ಸಮಾಜದಲ್ಲಿ ಒಳ್ಳೆಯ ಅಧಿಕಾರಿಗಳಾಗಿ ಮತ್ತು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ನಮ್ಮ ವಕ್ಫ್ ಮಂಡಳಿಯಿಂದ ಅನುದಾನದಲ್ಲಿ ಅವ್ರಿಗೆ ಫೀಸ್ ಕಟ್ಟಂಥ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಶರ್ಫುದ್ದೀನ್ ಅಂತೇಳಿ ಶರ್ಫುದ್ದೀನು ಈ ಜಿಲ್ಲೆಯ ವಕ್ಫ್ ಸದಸ್ಯರಾಗಿದ್ದಾರೆ. ಮತ್ತು ಈ ತಾಲೂಕಿನ ಜಾಸ್ತಿ ಜವಾಬ್ದಾರಿ ನಾವು ಶರ್ಫುದ್ದೀನ್ ಕೊಟ್ಟ ಮೇಲೆ ಈ ತಾಲೂಕಲ್ಲಿ ಎಲ್ಲ ಭೇಟಿ ಕೊಟ್ಟು ಸುಮಾರು ಒಂದು 25 ನಮ್ಮ ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ಒಂದೇ ಕಡೆ ಅವ್ರಿಗೆ ಸೇರಿಸಿ ಹಲವು ಕಡೆ ಭೇಟಿಯನ್ನು ಕೊಟ್ಟು ಇವತ್ತು ಬೆಳಗ್ಗೆಯಿಂದ ನಾವು ಎಲ್ಲ ಮುಖಂಡರುಗಳ ಜೊತೆ, ಅಧ್ಯಕ್ಷರು, ಸೆಕ್ರೆಟ್ರಿ, ಕಮಿಟಿಗಳ ಜೊತೆ ಸೇರಿ ಇಲ್ಲೇನು ಸಮಸ್ಯೆ ಇದೆ ಸರ್ಕಾರದ ಮಟ್ಟದಿಂದ ಮತ್ತು ವಕ್ಫ್ ಮಂಡಳಿಯಿಂದ ಏನು ಬಗೆಹರಿಸ್ಬೇಕಂತೇಳಿ ಒಂದು ಸಭೆಯನ್ನು ಮಾಡಿದ್ದೀವಿ. ಆ ಸಭೆಗೆ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಎಲ್ಲ ನಮ್ಮ ಜಾಮಿಯಾ ಮಸೀದಿ ಮುಖಂಡರುಗಳಾಗಿರ್ಬೋದು, ಕಬ್ರಸ್ತಾನ್ ಅವರು, ಈದ್ಗಾ ಕಮಿಟಿಯವರು ಎಲ್ಲ ಬಂದು ಇವತ್ತು ಅವ್ರ ಸಮಸ್ಯೆ ಹೇಳ್ಕೊಂಡವ್ರೆ. ಆದಷ್ಟು ಬೇಗ ಈ ತಾಲೂಕಿನ ಏನು ಸಮಸ್ಯೆ ಇದೆ ವಕ್ಫ್ ಮಂಡಳಿಯಿಂದ ನಾವು ಬಗೆಹರಿಸೋಂಥ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತು ಮುಂದೆ ಬರೋಂಥ ಸವಲತ್ತುಗಳು ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಹೆಲ್ತ್ ಬಗ್ಗೆ ಆಗಿರ್ಬೋದು ತರಂಥ ಕಾರ್ಯ ನಮ್ಮ ಡಿಸ್ಟಿಕ್ ವಕ್ಫ್ ಬೋರ್ಡು ಮಾಡ್ತದಂತೇಳಿ ಇವತ್ತು ನಿಮ್ಮ ಮುಖಾಂತರ ಅವ್ರಿಗೆ.
ನನ್ನ ಹೆಸರು ಶರ್ಫುದ್ದೀನ್ ಅಂತ, ಮೈಸೂರು ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಸಮಿತಿಯ ಸದಸ್ಯನಾಗಿದ್ದೀನಿ. ನಾನು ಭಾಳಷ್ಟು ಸದಸ್ಯನಾದ ಮೇಲೆ ಭಾಳಷ್ಟು ಸರಿ ನಮ್ಮ ಅಜೀಜುಲ್ ಹಾಜಿ ಚೇರ್ಮನ್ ಸಾಬ್ ಅವ್ರಿಗೆ ಹೇಳ್ತಾ ಇದ್ದೆ, ಸರ್, ನಮ್ಮ ತಾಲೂಕಲ್ಲೂ ಭಾಳಷ್ಟು ಕೆಲಸ ಕಾರ್ಯಗಳವೆ, ಆಗಿರೋಂಥ ಕೆಲಸಗಳು ಸರಿಯಾಗಿಲ್ಲ. ಆದ್ದರಿಂದ ತಾವು ಬಂದು ಇಲ್ಲಿ ಮುಂದೆ ಬಹಳಷ್ಟು ಅನುದಾನ ಬೇಕು ಅಂತ ಅವರು ಕೇಳ್ಕೊಂಡಾಗ ಅವರು 2, 2.5 ತಿಂಗಳಾಯಿತು, ಕೊಟ್ಟಿರಲಿಲ್ಲ. ಈಗ ನನಗೆ ಇವತ್ತಿನ ಡೇಟ್ ಕೊಟ್ಟರು. ಇದರಲ್ಲಿ ನಮ್ಮ ತಾಲೂಕಿನ ಕೆಲವು ಬಹಳಷ್ಟು ಮುಖಂಡರುಗಳನ್ನ ಸಭೆ ಮಾಡೋಕ್ಕೆ ಎಲ್ಲ ಮಾಡಿದೆ. ಬಟ್ ಅವರ ಸಹಕಾರ ಇರಲಿಲ್ಲ. ಇಲ್ಲದೇ ಇದ್ದರೂ ಸಹ ಅದ್ಧೂರಿಯಾಗಿ ತಾಲೂಕಿನ ಜನತೆ, ತಾಲೂಕಿನ ಯುವಕರು ಮತ್ತು ನಮ್ಮ ಇಕ್ರಾ ಫೌಂಡೇಶನ್ನು ಮತ್ತು ಸಲೀಂ ಅವರು, ಈ ತುಂಬ ಜನ ಎಲ್ಲ ಸೇರಿ ನನಗೆ ಬಹಳಷ್ಟು ಬೆಂಬಲ ಕೊಟ್ಟರು. ಆ ಬೆಂಬಲದಿಂದ ನಾನು 15 ಅಷ್ಟು ಮಕ್ಕಳಿಗೆ ಚೆಕ್ ವ್ಯವಸ್ಥೆ ಆಗಲಿ, ಇನ್ನೂ ಗಂಟ ನಮ್ಮ ಈ ತಾಲೂಕಲ್ಲಿ ಒಳ್ಳೆಯ ಮಾರ್ಕ್ಸ್ ತಗೊಂಡಿರೋಂಥ ಮಕ್ಕಳಿಗೆ ಗುರುತಿಸಲಿಲ್ಲ. ಇವತ್ತು ನಾನು ಆ ಕೆಲಸ ಮಾಡಿದ್ದೀನಿ. ಇನ್ನೂ ಮುಂದಿನ ದಿನಗಳಿಗೆ ಭಾಳಷ್ಟು ಕೆಲಸಗಳು ಮಾಡ್ತೀನಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸಿದ್ದೀನಿ. ನಮ್ಮ ಬಂದಂಥ ಜಿಲ್ಲಾಧ್ಯಕ್ಷರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ನಮ್ಮ ತಾಲೂಕಿಗೆ ಮೈಸೂರು ಜಿಲ್ಲೆ ವಕ್ಫ್ ಸಮಿತಿ ಅಧ್ಯಕ್ಷರು, ಸದಸ್ಯರು ಬಂದಿರೋದ್ರಿಂದ ನಮ್ಮ ತಾಲೂಕಿಗೆ ಎಲ್ಲರಿಗೂ ಸಂತೋಷದ ವಿಷಯ. ಆದರೂ ನಾವು ಇಲ್ಲಿಂದ ಅರ್ಜಿ ತಗೊಂಡು ಹೋಗ್ಬೇಕಾದ ವಿಷಯದಲ್ಲ, ಅವರೇ ಬಂದು ನಮ್ಮ ಹತ್ರ ಇಲ್ಲಿ ಅರ್ಜಿ ಸ್ವೀಕರಿಸಿದ್ರಿಂದ ಅವ್ರಿಗೆ ಬಹಳ ಅಭಿನಂದನೆಗಳು. ಆದ್ರೆ ಇದೇ ರೀತಿ ಮುಂದುವರ್ಸ್ಕೊ ಹೋದರೆ ನಮ್ಮ ತಾಲೂಕಲ್ಲಿ ಸಣ್ಣ ಪುಟ್ಟ ಕಬ್ರಸ್ತಾನ ಆಗಲಿ, ಮಸೀದಿ ಆಗಲಿ, ಅರಬ್ಬಿ ಮದ್ರಸ ಆಗಲಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಅವರು ಶಕ್ತಿಯಿಂದ ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ. ಮುಂದೆ ಇದೇ ಥರ ಮುಂದುವರ್ಸ್ಕೊ ಹೋದರೆ ನಮ್ಮ ತಾಲೂಕು ಎಲ್ಲ ಜನರಿಗೂ ಅನುಕೂಲ ಆಗುತ್ತೆ ಅಂತ ಬಯಸ್ತೀನಿ.